ದೆಹಲಿಯ ಸಂಸ್ಕೃತಿ ಸಚಿವಾಲಯ ಸಹಕಾರದೊಂದಿಗೆ ಪದ ಸಂಘಟನೆಯ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ನಡೆದ 3 ದಿನಗಳ ಪೌರಾಣಿಕ ರಂಗೋತ್ಸವ ಕಾರ್ಯಕ್ರಮದಲ್ಲಿ ಬೂಕರ್ ಪ್ರಶಸ್ತಿ ಪುರಸ್ಕೃತರಾದ ಬಾನುಮುಷ್ತಾಕ್ ಮತ್ತು ಪದ್ಮಶ್ರೀ ಪುರಸ್ಕೃತರಾದ ಹಾಸನ ರಘು ಅವರಿಗೆ ಪದಗೌರವ ನೀಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಪದ ಬೆಂಗಳೂರಿನ ಸಂಘದ ಕಾರ್ಯದರ್ಶಿ ಪದ ದೇವರಾಜ್, ಸಾಹಿತಿ ಬಂಜಗೆರೆ ಜಯಪ್ರಕಾಶ್, ಐಎಎಸ್ ಅಧಿಕಾರಿ ಕೆಎ ದಯಾನಂದ್ ಸೇರಿದಂತೆ ಕನ್ನಡ ಸಾಹಿತ್ಯಾಭಿಮಾನಿಗಳು ಇತರರು ಉಪಸ್ಥಿತರಿದ್ದರು.
ಸ್ವೀಕರಿಸುತ್ತಿರುವುದು ಹೆಮ್ಮೆಯ ಸಂಗತಿ. ಅವರ ಸೇವೆಗೆ ಸಾಕಷ್ಟು.
ಬಳಿಕ ಸಾಹಿತಿ ಬಂಜಗೆರೆ ಜಯಪ್ರಕಾಶ್, ಹಿರಿಯ ಲೇಖಕಿ ಬಾನುಮುಷ್ತಾಕ್ ಅವರು ಸಾಮಾಜಿಕ ಕ್ರಿಯಾಶೀಲತೆ, ಸಾಹಿತ್ಯಿಕ ಬರವಣಿಗೆ, ಪತ್ರಕರ್ತ ವೃತ್ತಿ, ನ್ಯಾಯವಾದಿ ವೃತ್ತಿ, ಮಹಿಳಾವಾದಿ ಹೋರಾಟ ಎಲ್ಲವನ್ನೂ ಕೂಡ ಒಟ್ಟೊಟ್ಟಿಗೆ ನಡೆಸುತ್ತಾ ಬಂದಿದ್ದಾರೆ.
ಕಾದಂಬರಿಗಳನ್ನು ಸಿದ್ಧ ಮಾಡೋರು ಇದ್ದಾರೆ. ಇಂತಿಂಥ ರೀತಿಯ ವಸ್ತುವನ್ನು ಆರಿಸಿಕೊಂಡ್ರೆ ಇಂಥ ಪ್ರಶಸ್ತಿಗಳು ಬರಬಹುದು ಅನ್ನೋ ಊಹೆಯನ್ನಿಟ್ಟುಕೊಂಡು ಬರೆಯೋರಿದ್ದಾರೆ. ಜ್ಞಾನಪೀಠ ಬಂದೇ ಬಿಡಬಹುದು ಅಂತ ಹೇಳಿ ಬೃಹತ್ ಗ್ರಂಥಗಳನ್ನು ಬರೆದವರು ಕೂಡ ಇದ್ದಾರೆ.
ಎಲ್ಲಾ ಕ್ಷೇತ್ರಗಳಲ್ಲಿನ ಸಾಧನೆಗಾಗಿ ಅವರಿಗೆ ಬೂಕರ್ ಪ್ರಶಸ್ತಿ ಒಲಿದಿದೆ.
ಇದೆಲ್ಲ ಇದೆ. ಆದರೆ ಒಬ್ಬ ಸಾಹಿತಿಗೆ ನಿಜವಾದ ಕಾಳಜಿ ಇರಬೇಕಾಗಿರೋದು ತನ್ನ ಬರವಣಿಗೆಯ ಬಗ್ಗೆ ಇರುವ
ಕನ್ನಡಿಗರು ಕನ್ನಡ ಸಾಹಿತ್ಯಕ್ಕೆ ಸಂದ ಗೌರವ ಇದಾಗಿದೆ ಎಂದು ಹೇಳಿದರು.
ತಾನು ಯಾವ ಜೀವನಾನುಭವವನ್ನು ಮಂಡಿಸಬೇಕು ಅಂತ ಬಯಸ್ತೀನಿ, ಅದನ್ನು ಈ ತಕ್ಷಣಕ್ಕೆ ಕನ್ನಡದ ಸಾಹಿತ್ಯದ ಓದುಗರು ಸ್ವೀಕರಿಸ್ತಾರೋ ಬಿಡ್ತಾರೋ, ಆದರೆ ಒಂದು ಎದೆಗಾರಿಕೆಯಿಂದ ಅದನ್ನು ಮಂಡಿಸಬೇಕು ಮತ್ತು ಅದನ್ನು ಓದುಗರಿಗೆ ತಲುಪಿಸೋದಕ್ಕೆ ಒಂದು ಪ್ರಯತ್ನವನ್ನು ಪಡಬೇಕು.
ಬೂಕರ್ ಪ್ರಶಸ್ತಿ ಪುರಸ್ಕೃತರಾದ ಬಾನು ಮುಷ್ತಾಕ್ ತಮ್ಮ ಬರವಣಿಗೆಗೆ ದಿಗ್ಬಂಧನ ಹಾಕಲು ಯತ್ನಿಸಿದಾಗ ಅದನ್ನು ಮೆಟ್ಟಿ ನಿಂತು ಕನ್ನಡ ಸಾಹಿತ್ಯ ಲೋಕಕ್ಕೆ ಪಾದಾರ್ಪಣೆ ಮಾಡಿ ಸಾಹಿತ್ಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ ತೃಪ್ತಿಯಿದೆ.
ಮಾಡಿ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಭಯೋತ್ಪಾದನೆ ಉಂಟು ಮಾಡಿರುವಂತಹ ಗಳಿಗೆಯಲ್ಲೂ ಕೂಡ ನಾನು ಹೇಳಿದ್ದೆ, ನನ್ನನ್ನು ತಗೊಂಡೋಗಿ ನೀವು ನಮ್ಮ ಸರ್ಕಲ್ನಲ್ಲಿ ನೇಣಾಕಿದ್ರು ಕೂಡ ನಾನು ಇದಕ್ಕೆ ಸೈನ್ ಮಾಡಾಗಿಲ್ಲ ಅಂತ ಆ ಅಫಿಡವಿಟನ್ನು ಹರಿದು ಅವರ ಕೈಗೆ ಇಟ್ಟಿದ್ದೆ.
ತಮ್ಮ ಸಾಹಿತ್ಯವನ್ನು ಕನ್ನಡ ಸಾಹಿತ್ಯ ವಲಯ ಪ್ರೀತಿಯಿಂದ ಸ್ವಾಗತಿಸಿದ್ದು, ಮುಸ್ಲಿಂ ಮಹಿಳೆಯರ ಜಟಿಲತೆಗಳನ್ನು ಕಥಾರೂಪಕ್ಕೆ ತಂದಾಗ ಕನ್ನಡ ಓದುಗರು ಸ್ವೀಕರಿಸಿ ಬೆಂಬಲಿಸಿದರು ಎಂದರು.
ಮತ್ತು ಇಡೀ ಬದುಕಿನಲ್ಲಿ ನಾನು ಹೋರಾಟ ಮಾಡಿರುವಂಥದ್ದು ಬೇರೆ ಹೆಣ್ಣು ಮಕ್ಕಳ ಬಗ್ಗೆ ಹೋರಾಟ ಮಾಡಿದಷ್ಟೇ ತೀವ್ರವಾಗಿ ನನ್ನ ವೈಯಕ್ತಿಕವಾದ ಒಂದು ಹಕ್ಕು, ರೈಟ್ ಟು ರೈಟ್, ಬರವಣಿಗೆಯ ನನ್ನ ಹಕ್ಕು, ಬರವಣಿಗೆಯನ್ನು ಬರಿತಕ್ಕಂಥ ಹಕ್ಕು, ರೈಟ್ ಟು ರೈಟ್ಗೋಸ್ಕರ ನಾನು ನನ್ನ ಜೀವಮಾನವಿಡೀ ಹೋರಾಟ ಮಾಡಿದ್ದೀನಿ.
ಹಾಸನ ರಘು ಸಾಹಿತ್ಯ ಮತ್ತು ಸಾಹಸ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸಿದ್ದು, ತಮ್ಮದೇ ಆದ ಕಲಾತಂಡ ರಚಿಸಿ ಚಿತ್ರರಂಗಕ್ಕೆ ಕೊಡುಗೆ ನೀಡಿರುವುದಾಗಿ ಹೇಳಿದರು.
ಗುರುಶ್ಚ ಅವರ ಕಾಲದಲ್ಲಿ ಜನಪದ ಅಕಾಡೆಮಿ ಸದಸ್ಯನಾದ, ನಂತರ ವಿಶ್ವವಿದ್ಯಾಲಯದಲ್ಲಿ 2 ಬಾರಿ ಸಿಂಡಿಕೇಟ್ ಸದಸ್ಯನಾದ, ಭಾಳಷ್ಟು ಅವಕಾಶಗಳು ಸಿಕ್ತು. ಈಗ ಸರ್ಟಿಫಿಕೇಟ್ ಕೋರ್ಸು, ಡಿಪ್ಲೊಮೊ ಕೋರ್ಸ್ ಎಲ್ಲ ತಗೊಂಡು ನಾನು ನನ್ನ ರಾಮನಗರದಲ್ಲಿ ಕಾರ್ಯಕ್ಷೇತ್ರವನ್ನು ಮಾಡಿಕೊಂಡು ಗುರುಕುಲ ನಡೆಸ್ತಾ ಇದ್ದೀನಿ. ಗುರುಕುಲದಲ್ಲಿ ಈಗ 60 ಮಕ್ಕಳಿದ್ದಾರೆ. ಆ ಗುರುಕುಲದಲ್ಲಿ ಮಲ್ಕಂಬ ಕೇಂದ್ರ ಸರ್ಕಾರದ ಖೇಲೋ ಇಂಡಿಯಾ ಸೆಂಟರ್ ಕೊಟ್ಟಿದೆ. ಅದ್ಭುತವಾಗಿ ನಡೀತಾ ಇದೆ.